ಮನ್. ಓಕೆ, ಬಟ್ ಇದನ್ನು ಸರಿಯಾದ ರೀ ಯಾಕದು ಯಾಕದು ಲೆಮನ್ ಇದೆ, ಯಾಕೆ ಲೀಮನ್ ಅಲ್ಲ, ಯಾಕೆ ಲೀ ಲೀ ಅಂತ ಯಾಕೆ ನಾವು ಹೇಳ್ತಾ ಇಲ್ಲ ಅಂದ್ ಯಾಕಂದರೆ ಅದು ಫಸ್ಟು ಸಿಲಬಲ್ ಬಂದಿರೋದು, ಆಮೇಲೆ ಅದನ್ನು ಪ್ರೊನೌನ್ಸ್ ಹಿಂಗೆ ಮಾಡಬೇಕು ಅಂತ ಡಿಸೈಡ್ ಮಾಡಿರೋದು. ಸೊ ಲೆಮನ್ ಅನ್ನೋದನ್ನು ನಾವು ಸಿಲಬಲ್ ಕಟ್ ಮಾಡಿದಾಗ ಇದರ ಸಿಲಬಲ್ ಬಂದು ಇಲ್ಲಿ ಕಟ್ ಮಾಡಬೇಕು. ಲೆಮ್ ಅನ್ ಲೆಮನ್. ನಾವು ಅಂದ್ಕೊಂಡಂಗೆ ಲೇ ಮನ್ ಅಲ್ಲ, ಲೆಮ್ ಅನ್ ಲೆಮನ್. ಓಕೆ, ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅಷ್ಟೇ. ಸೊ ಲೆಮ್ ಅನ್ ಅಂದರೆ ಈ ಪ್ರಶ್ನೆ ಏನು ಗೊತ್ತಾ ಸರ್, ಇಲ್ಲಿ ಲೆಮ್ ಯಾಕೆ ಹೇಳ್ತೀರಾ, ಲೇ ಯಾಕೆ ಹೇಳ್ತೀರಾ, ಲೀ ಯಾಕೆ ಹೇಳಲ್ಲ ಅಂತ ಕೇಳಿದ್ರೆ ನಾನು ಹೇಳೋ ಉತ್ತರ ಇದು, ಇಲ್ಲಪ್ಪ ಅದು ಸಿಲಬಲ್ ಹಾಗೆ, ಇಲ್ಲಿ ಸಿಲಬಲ್ನ ಈ ಥರ ಕಟ್ ಮಾಡಿದ್ದಾರೆ, ಇದು ಕ್ಲೋಸ್ಡ್ ಸಿಲಬಲ್ ಪದ. ಸೊ ಕ್ಲೋಸ್ಡ್ ಸಿಲಬಲ್ ಅಂದರೆ ಏನು ಅಂತ ನಮಗೆ ಗೊತ್ತಿರಬೇಕು. ಓಕೆ, ಇನ್ನೊಂದು, ಈಗ ಡೀಮನ್ ಸರ್ ಇಲ್ಲಿ ಮಾತ್ರ ಡೀಮನ್ ಅಂತ ಯಾಕೆ ಹೇಳ್ತೀರಾ ಅಂತ ಹೇಳಿದ್ರೆ ನಾನು ಅದಕ್ಕೆ ಏನು ಹೇಳ್ತೀನಿ ಅಂದರೆ ಇದನ್ನು ನಾವು ಇಲ್ಲಿ ಕಟ್ ಮಾಡಬೇಕು, ಡಿ ಇ ಆದಮೇಲೆ ಕಟ್ ಮಾಡಬೇಕು, ಅಂದರೆ ವೊವೆಲ್ ಆದಮೇಲೆ ಕಟ್ ಮಾಡಬೇಕು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಓಕೆ, ಅಂದರೆ ಅದನ್ನು ಸಿಲ ಉಚ್ಚಾರಣೆ ಹಾಗಿರೋದಕ್ಕೇ ಅಲ್ಲ, ಸಿಲಬಲ್ ಅಲ್ಲಿ ಕಟ್ ಮಾಡಿರೋದಕ್ಕೇ ಉಚ್ಚಾರಣೆ ಹಾಗಿದೆ. ಅಂದರೆ ನಾವು ವೊವೆಲ್ಲಿಗೆ ಕಟ್ ಮಾಡಿದ್ರೆ ನಾವು ಮಾಡೋದಲ್ಲ, ಅದು ಹೆಂಗಿರುತ್ತೆ ಹಾಗೆ ವೊವೆಲಿಗೆ ಕಟ್ ಮಾಡಿರೋ ಪದ ಏನಿರುತ್ತೆ ಅದು ಲಾಂಗ್ ವೊವೆಲ್ ಇರುತ್ತೆ, ಕಾನ್ಸನೆಂಟಿಗೆ ಕಟ್ ಮಾಡಿರೋ ಪದ ಶಾರ್ಟ್ ವೊವೆಲ್ ಇರುತ್ತೆ. ನನಗೆ ಗೊತ್ತಾಯಿತು, ನಿಮಗೆ ಶುದ್ಧವಾಗಿ ಅರ್ಥ ಆಗಿಲ್ಲ ಅಂತ ಗೊತ್ತಾಯಿತು. ಈಗ ತಲೆ ಕೆಡಿಸ್ಕೋಬೇಡಿ, ನಾನು ಹೇಳ್ತಾ ಇರೋದಷ್ಟೇ. ಸಿ, ಸಿಲಬಲ್ನ ನಾವು ನಮಗಿಷ್ಟ ಬಂದಂಗೆ ಕಟ್ ಮಾಡೋಕ್ಕಾಗಲ್ಲ ಅಂತ ನಾನು ಹೇಳ್ತಾ ಇರೋದು ಅದಕ್ಕೋಸ್ಕರನೇ. ಬಟ್ ಈಗ ನೀವು ಅಟ್ ಪ್ರೆಸೆಂಟ್ ಕನ್ನಡದಲ್ಲಿ ನಾನು ಏನು ಬರೆದಿದ್ದೀನಿ ಅದನ್ನು ಇಟ್ಕೊಂಡು ಸಿಲಬಲ್ ಸುಮ್ಮನೆ ಕಟ್ ಮಾಡಿ ಓದಕ್ಕೆ ನಿಮಗೆ ಹ್ಯೂ ಮಿ ಡಿ ಫಿ K Shan. Okay, but real reason ಯಾಕೆ
sir, ಎಲ್ಲನೂ ಶಾರ್ಟ್ ವೋವಲಲ್ಲೇ ಕಟ್ ಮಾಡಬೇಕಾ ಸರ್, ನೀವು ಇವಾಗ ಕೊಟ್ಟಿರೋದೆಲ್ಲನೂ?
ಈಗೆಲ್ಲ ನೀವು ಏನು ಮಾಡಿ ಏನಿದೆ ಕನ್ನಡದಲ್ಲಿ ಏನಿದೆ ಅಲ್ಲಿಗೆ ಕಟ್ ಮಾಡ್ಕೊಳ್ಳಿ. ಹ್ಯೂ ಇದೆ ಇದೆ ಇದು ಹೆಂಗಿದೆ ಹಂಗೆ ಕಟ್ ಮಾಡ್ಕೊಳ್ಳಿ. ಅಂದರೆ ಹ್ಯೂ ಮಿ ಡಿ ಫಿ ಕೆ ಶನ್, ಹ್ಯುಮಿಡಿಫಿಕೇಷನ್. ಓಕೆ, ಸೊ ಹಾಗೆ ಲೀ ಬ ಬ ರ ಲೈ ಝೆ. ಇದು ಹೆಂಗಿದೆ ಹಂಗೆ ಕಟ್ ಮಾಡ್ಕೊಳ್ಳಿ ಅಷ್ಟೇ. ಈಗ ಇದು ಹೆಂಗಿದೆ ಕನ್ನಡ, ಅದಕ್ಕೆ ನಾನು ಕನ್ನಡದಲ್ಲಿ ಕೊಟ್ಟಿರೋದು ನಿಮಗೆ. ಕನ್ನಡದಲ್ಲಿ ಹೇಗಿದೆ ಹಾಗೆ ಬಿಡಿಸಿ ಬಿಡಿಸಿ, ಗ್ಯಾಪ್ ಅದಕ್ಕೆ ತಾನೇ ಇರೋದು, ಹಾಗೆ ಬಿಡಿಸ್ರಿ. ಆದರೆ ಮುಂದೆ ಅದು ನಿಮಗೆ ಅಷ್ಟೊಂದು ಬೇಕಾಗಲ್ಲ, ಬಟ್ ಕೇಳ್ಬೋದು. ನೀವು ಕೇಳ್ತೀರಾ ಸರ್ ಇಲ್ಲಿ ಡಿ ಇದೆ ಇಲ್ಲಿ ಲೇ ಇದೆ ಅಂತ ಕೇಳಿದ್ರೆ ನಾನು ಕೊಡೋ ಉತ್ತರ ಅದಕ್ಕೆ ಅದು ಹಿಂಗಿರೋದ್ರಿಂದ ನಾವು ಅದನ್ನು ಹಂಗೆ ಓದಬೇಕು. ಅಂದರೆ ಇಲ್ಲಿ ಎ ಸ್ವರ ಆದಮೇಲೆ ಕ್ಲೋಸ್ ಆಗಿದೆ, ಇದು ಸ್ವರ ಆದಮೇಲೆ ಒಂದು ಕಾನ್ಸನೆಂಟ್ ಇದೆ, ಇಲ್ಲಿ ಸ್ವರ ಆದಮೇಲೆ ಒಂದು ಕಾನ್ಸನೆಂಟ್ ಇಲ್ಲ, ಆಲ್ರೆಡಿ ಓಪನ್ ಇದೆ, ಅಲ್ಲಿ ಕಟ್ಟಾಗಿದೆ, ಅದಕ್ಕೆ ಅದನ್ನು ಡಿ ಅಂತ ಹೇಳ್ತೀವಿ, ಇದನ್ನು ಲೇ ಅಂತ ಹೇಳ್ತೀವಿ. ಸೊ ಕ್ಲೋಸ್ ಓಪನ್ ಸಿಲಬಲಲ್ಲಿ ನಾವು ಲಾಂಗ್ ವೊವೆಲ್ ಹೇಳ್ತೀವಿ, ಕ್ಲೋಸ್ಡ್ ಸಿಲಬಲಲ್ಲಿ ನಾವು ಶಾರ್ಟ್ ವೊವೆಲ್ ಹೇಳ್ತೀವಿ. ಇದು ನನಗೆ ಗೊತ್ತು ನಿಮಗೆ ಅರ್ಥ ಆಗಿಲ್ಲ, ಈಗ ಈಗ ಸದ್ಯಕ್ಕೆ ಬೇಡ. ಸೊ ಸಿಲಬಲ್ನ ಯಾಕೆ ನಾವು ಕೆಲವುದರಲ್ಲಿ ಪ್ರೊನೌನ್ಸಿಯೇಷನ್ ಲಾಂಗ್ ವೊವೆಲ್ ಬರುತ್ತೆ ಅಂತ ಹೇಳಿದ್ರೆ ಇದೇ ಕಾರಣಕ್ಕೋಸ್ಕರ. ಉದಾಹರಣೆಗೆ ನೋಡಿ, ಇದೇನಿದು ಆ್ಯಪಲ್ ಅಲ್ವಾ, ಇದು ಏಜ್. ಸೊ ಆ ಎ, ರೈಟ್, ಆ ಎ. ಯಾಕೆ ಸರ್ ಯಾಕೆ ಹಂಗಿದೆ, ಆ ಯಾಕಿದೆ ಎ ಯಾಕಿದೆ ಅಂತ ಹೇಳಿದ್ರೆ ಈ ಫಸ್ಟ್ ಪದನ ಸಿಲಬಲ್ ಇಲ್ಲಿ ಕಟ್ ಮಾಡಿರ್ತಾರೆ, ಆ್ಯಪ್. ಸೆಕೆಂಡ್ ಪದನ ಸಿಲಬಲ್ ಇಲ್ಲಿ ಕಟ್ಟಾಗಿರುತ್ತೆ, ಏಜ್. ಹಾಗಾಗಿ ವೊವೆಲ್ಗೆ ಕಟ್ ಮಾಡಿದ್ರೆ ಸಿಲಬಲ್ನ ಆ ವೊವೆಲ್ ಲಾಂಗ್ ಆಗುತ್ತೆ. ಆಗುತ್ತೆ ಅಂತಲ್ಲ, ಅದು ಇರೋದೇ ಹಾಗೆ, ಅದು ಹಂಗಿರೋದ್ರಿಂದನೇ ನಾವು ಅದನ್ನು ಲಾಂಗ್ ವೊವೆಲ್ ಹೇಳ್ತೀವಿ. ಕಾನ್ಸನೆಂಟಿಗೆ ಕಟ್ಟಾಗಿರೋ ಪದಗಳನ್ನು ಶಾರ್ಟ್ ವೊವೆಲಲ್ಲಿ ಉಚ್ಚಾರಣೆ ಮಾಡ್ತೀವಿ. ಓಕೆ, ಸೊ ಅದು ಮುಂದೆ ಪಾಠ ಇದೆ, ಅದನ್ನು ನಾನು ಡೀಟೇಲಾಗಿ ಹೇಳಿದಾಗ ನಿಮಗೆ ಅರ್ಥ ಆಗುತ್ತೆ ವಿತ್ ಸಮ್ ಎಕ್ಸಾಂಪಲ್ಸ್. ಈಗ ಇಲ್ಲಿ ಬಿಟ್ಬಿಡಿ, ನಾನು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಈಗ ನಾವೇನು, ಯಾಕೆಂದರೆ ನಾನು ಇವಾಗ ಒಂದು ಹೇಳಿಬಿಟ್ಟು ಆಮೇಲೆ ಒಂದು ಹೇಳಿದ್ರೆ, ಸರ್ ಅವತ್ತು ಆ ಕ್ಲಾಸಲ್ಲಿ ಹಂಗೆ ಹೇಳಿದ್ರಲ್ಲ ಇವಾಗ ಹಿಂಗೆ ಹೇಳ್ತೀರಾ, ನಾವು ಯಾವುದು ಫಾಲೋ ಮಾಡೋದು? ಈಗ ನಮ್ಮ ಅನುಕೂಲಕ್ಕೆ ನಾವು ಈ ಥರ ಮಾಡ್ಕೊಂಡಿರೋದು. ಓಕೆ, ನಮ್ಮ ಅನುಕೂಲಕ್ಕೆ ಕನ್ನಡದಲ್ಲಿ ಏನಿದೆ ಲಿ ಬ ರ ಲೈ. ಆ್ಯಕ್ಚುಲಿ ಇದು ಹೆಂಗೆ ಬರ್ಬೇಕು ಗೊತ್ತಾ? ಇದು ಈ ಥರ ಬರ್ಬೇಕು. ಇಲ್ಲಿ ಲಿಬ್ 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 ಅ ರ ಲಾಯ್ ಈ ಥರ ಬರಬೇಕು, ಅಲಾಯ್ ಲಿಬ್ ರ ಲಾಯ್ ಈ ಥರ ಬರಬೇಕು. ಸೊ ನಮ್ಮ ಅನುಕೂಲಕ್ಕೆ ಈಗ ಏನು ಮಾಡಿ, ನೀವು ಹೆಂಗೆ ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ, I mean ಕನ್ನಡದಲ್ಲಿ ಹೆಂಗಿದೆ, ಕನ್ನಡದಲ್ಲಿ ಹೆಂಗಿದೆ ಹಾಗೆ ಪ್ರಾಕ್ಟೀಸ್ ಇದು ಮಾಡಿ. ಈಗ ನಿಮ್ಮ ಅನುಕೂಲಕ್ಕೆ ಕನ್ನಡದಲ್ಲಿ ಆ ಸಿಲಬಲ್ದು ಇದು ಬಂದಾಗ, ಪಾಠ ಬಂದಾಗ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಅಂದರೆ ಅದು ಬೇಕು, ಯಾಕೆಂದರೆ ಎಲ್ಲಿ ನಾವು ಲಾಂಗ್ ವೊವೆಲಲ್ಲಿ ಸ್ಟಾರ್ಟ್ ಮಾಡಬೇಕು, ಎಲ್ಲಿ ನಾವು ಶಾರ್ಟ್ ವೊವೆಲಲ್ಲಿ ಸ್ಟಾರ್ಟ್ ಮಾಡಬೇಕು ಅನ್ನೋದು, ಅದು ಕೆಲವು ಪದಗಳನ್ನು ನಾವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಏಜ್ ಸರ್ ನೀವು ಎ ಅನ್ನೋ ಅಕ್ಷರದ ಉಚ್ಚಾರಣೆ ಆ ಅಂತ ಹೇಳಿದ್ರಿ, ನಾನು ಹೇಳಿದೆ, ಎಷ್ಟು ಹೇಳಿದೆ? ಸೆವೆಂಟಿ ಪರ್ಸೆಂಟ್ ಆ ಅಂತ ಬರುತ್ತೆ.
ಸೆವೆಂಟಿ ಪರ್ಸೆಂಟ್ ನಿಮಗೆ ಆ ಅಂತ ಬರುತ್ತೆ ಅಂತ ಹೇಳಿದೆ ಅಲ್ವಾ? ಸೆವೆಂಟಿ ಪರ್ಸೆಂಟ್ ಬರುತ್ತೆ ಅಂತ ಹೇಳಿದೆ ಆ. ಇನ್ನು ಉಳಿದಿದ್ದ ತರ್ಟಿ ಪರ್ಸೆಂಟಲ್ಲಿ ನಿಮಗೆ ಎ ಅನ್ನೋ ಅಕ್ಷರ, ನಾನು ಹೇಳಿದ್ನಲ್ಲ ಎ ಅನ್ನೋ ಅಕ್ಷರಕ್ಕೆ ಎಷ್ಟು ಸೌಂಡ್ ಇದೆ? ಎಂಟು ಎಂಟು ಒಂಬತ್ತು ಸೌಂಡ್ ಇದೆ ಅಲ್ವಾ? ಅದರಲ್ಲಿ ನಿಮಗೆ ಎ ಅಂತ ಬರ್ಬೋದು, ಅ ಅಂತ ಬರ್ಬೋದು, ಆ ಅಂತ ಬರ್ಬೋದು, ರೈಟ್? ಅದು ಸೆವೆನ್ ತರ್ಟಿ ಪರ್ಸೆಂಟಲ್ಲಿ ಅದನ್ನು ಅರ್ಥ ಮಾಡ್ಕೋಬೇಕು ನೀವು. ಓಕೆ, ಸೊ ಸೆವೆಂಟಿ ಪರ್ಸೆಂಟ್ ನಮಗೆ ಆ ಅಂತಲೇ ಬರುತ್ತೆ, ತರ್ಟಿ ಪರ್ಸೆಂಟಲ್ಲಿ ಆ ಎಂಟು ಸೌಂಡ್ಗಳು ಬರ್ಬೋದು. ಓಕೆ, ಹಾಂ, ಸೊ ಇಲ್ಲಿ ಈ ವರ್ಡ್ಸನ್ನು ಈಗ ಪ್ರಾಕ್ಟೀಸ್ ಮಾಡೋಣ. ಯಾರಾದ್ರೂ ಒಬ್ಬರು ಮೈಕ್ ಆನ್ ಮಾಡ್ಕೊಳ್ಳಿ. ಓಕೆ, ಹಾಂ, ರೀ ಕನ್ ರೀ ಕನ್
Sir Deepa. Re con
C ಡ
C ಡ
ರೇಷನ್,
ರೇಷನ್.
ರೀಕನ್ ಸಿ
ರೀಕನ್ಸಿ
ಡರೇಷನ್,
ಡರೇಷನ್.
ರೀಕನ್
ರೀಕನ್ C ಡರೇಷನ್.
ಸಿ ಡ ration, reconsideration,
Reconsideration.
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 Okay, hospitalisation.
Hospitalisation.
Okay, hospital ನಿಮಗೆ ಆಲ್ರೆಡಿ ಗೊತ್ತು. ಸೊ ಹಾಸ್ಪಿಟಲ್ ತನಕ ಒಂದೇ ಸಲ ಕೇಳಬೇಕು. Hospital,
Hospital.
hospitalisation,
Hospitalisation.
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 ಹಾಂ, ಹ್ಯೂಮಿಡಿ
You me
D humidification,
humidification.
humidification,
Humidification.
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 Kannada ಓದ್ರಮ್ಮ, ಕನ್ನಡನಾದ್ರೂ ಕರೆಕ್ಟಾಗಿ ಓದ್ರಿ. ನೀವು ಇಂಗ್ಲೀಷೇ ನೋಡಿಕೊಂಡು ತಪ್ಪಾಗಿ ಓದಿದ್ರೆ ಹೇಗೆ? ಕನ್ನಡ ನೆಟ್ಟಿಗೆ ಓದ್ರಿ. ಹ್ಯುಮಿಡಿಫಿಕೇಶನ್ ಅಂತ ತಾನೇ ಇದೆ. ಆ
Humidification.
ಹ್ಯುಮಿನಿ ಕಾಣಿಸ್ತಾ ಇದೆಯಾ? ಇದೇನಿದು?
Humidification.
ಹಾಂ, ಹ್ಯುಮಿಡಿಫಿಕೇಶನ್. ನಾ ಕನ್ನಡ ಈಗ ನಾನು ನೋಡಿ ಆನ್ಲೈನಲ್ಲಿ ಸ್ವಲ್ಪ ಏನಾದರೂ ನಿಮಗೆ ಇದು ಯಾವುದು ನೆಟ್ವರ್ಕ್ ಇಶ್ಯೂ ಇದ್ದರೆ ನಾನು ಹೇಳೋದು ಅಕ್ಷರಗಳು ಸೌಂಡ್ ಬೇರೆ ಕೇಳಿಸುತ್ತೆ. ಹಂಗೆ ತೊಂದರೆ ಆಗಬಾರ್ದು ಅಂತಲೇ ನಾನು ನಿಮಗೆ ಕನ್ನಡದಲ್ಲಿ ಕೊಟ್ಟಿರೋದು, ಇಲ್ಲಾಂದರೆ ಬರೀ ಇಂಗ್ಲೀಷಲ್ಲೇ ಕೊಡ್ತಾ ಇದ್ದೆ. ಓಕೆ, ಲಿ ಲಿಬರ
Libera
ಲೈಸೇಷನ್,
Lisation,
Liberalisation,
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 liberalisation.
liberalisation,
Okay, next divisibility,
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 divisibility.
divisibility,
Okay, emulsification,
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 emulsification.
emulsification,
Okay okay ಹಾಂ, ಇದನ್ನು ಒಂದ್ಸಲ ಹೇಳ್ಬಿಡೋಣ. ಈಗ ಕನ್ನಡದಲ್ಲಿ ಇಲ್ಲ, ಅದು ಬರೀ ಇಂಗ್ಲೀಷಲ್ಲಿದೆ. Capitalisation,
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 categorisation, categorisation.
categorisation, categorisation,
Okay, chronologically, chronologically,
chronologically,
cinematically, cinematically,
cinematically,
economically, economically.
economically, economically,
Okay, very good. Commercialisation, commercialisation,
commercialisation, commercialisation,
ಕಮಲೈಸೇಷನ್, commercialisation, commercialisation,
commercialisation,
commercialisation.
commercialisation,
Illegitimacy, illegitimacy.
illegitimacy,
ಹೇಳಿ, illegitimacy.
illegitimacy,
Okay, legitimisation, legitimisation,
legitimisation, legitimisation,
nationalisation, nationalisation.
nationalisation, nationalisation.
Okay, so next words reconsideration ಆಯ್ತಲ್ಲ. ಓಕೆ, ನೆಕ್ಸ್ಟ್ ಈ ವರ್ಡ್ಸ್ ಬರ್ಕೊಳ್ಳಿ. ಫೈವ್ ಮಿನಿಟ್ಸ್ ಬ್ರೇಕ್ ತೊಗೊಳ್ಳೋಣ. ಬ್ರೇಕ್ ತೊಗೊಳ್ಳೋರು ಬ್ರೇಕ್ ತೊಗೊಳ್ಳಿ, ಇಲ್ಲಾಂದರೆ ಈ ವರ್ಡ್ಸು ಆಮೇಲೆ ಬರ್ಕೊಳ್ಳಿ.